ಬಂದ್ರು ಅನ್ಸುತ್ತೆ, ಈಗ ನನ್ನ ನಾಟಕ ಶುರು ಹಚ್ಕೋಬೇಕು.
ಶೋಭಾ, ಇದ್ಯಾಕೆ ಈ ತರ ಅಳ್ತಾ ಇದೀಯ? ಏನಾಯ್ತು?
ಏನು ಏನಾಯ್ತು ಅಂತ ಬಂದು ಕೇಳ್ತಾ ಇದ್ದೀರಾ? ಆ ನಿಮ್ಮ ಹೆಂಡತಿ ಮನೆಗೆ ಬಂದು ಬಾಯಿಗೆ ಬಂದಂಗೆ ಬೈದು ನನಗೆ ಹೊಡೆದು ಇಲ್ಲೆಲ್ಲ ನನ್ಗೆ ಗಲಾಟೆ ಮಾಡಿ ಅಕ್ಕಪಕ್ಕದವರೆಲ್ಲ ನೋಡ್ತಾ ಇದ್ರು. ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ? ನಾನು ಬದುಕಿರೋದೇ ತಪ್ಪೇನೋ, ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ನನಗಂತೂ ಇರೋಕ್ಕಾಗ್ತಿಲ್ಲ. ನೀವು ಬಂದ್ಮೇಲೆ ನಿಮ್ಮ ಹತ್ರ ಮಾತಾಡೋಣ ಅಂತ ಕಾಯ್ಕೊಂಡು ಕೂತಿದ್ದೆ. ನಾನು ಬದುಕಲ್ಲ ರೀ, ನಾನು ಸತ್ತೋಗ್ಬಿಡ್ತೀನಿ.
ಏ ಶೋಭಾ, ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದೀಯಾ? ಅವಳು ಯಾರು, ನನ್ನ ಹೆಂಡತಿ ಪುಷ್ಪ ಬಂದಿದ್ಲ ಇಲ್ಲಿ?
ಹ್ಞೂ ಹೌದು, ಅವಳೇ. ಅವಳ ಜೊತೆಗೆ ಇನ್ನೂ ಒಬ್ರು ಬಂದಿದ್ರು. ಅವತ್ತು ಮಾರ್ಕೆಟ್ಗೆ ಹೋಗಿದ್ವಲ್ಲ ನಾನು ನೀವು ಇಬ್ರು, ಅವತ್ತು ಅಲ್ಲಿ ಪರಿಚಯ ಆದ್ರು. ಅವರೇ ಕರ್ಕೊಂಡು ಬಂದಿದ್ರು.
ಏನು, ಮಾರ್ಕೆಟಲ್ಲಿ ಪರಿಚಯ ಆದವ್ರ? ಹಂಗಾದ್ರೆ ಅವ್ರು ಯಾರೋ ನಾನು ನೋಡ್ಬಿಟ್ಟೇನೆ ನಿನ್ನ ಪರಿಚಯ ಮಾಡ್ಕೊಂಡಿದ್ದಾರೆ. ಹ್ಮ್, ಹೋಗ್ಲಿ ಬಿಡು, ಅವಳಿಗೆ ಗ್ರಹಚಾರ ಕೆಟ್ಟೈತೆ ಅನ್ಸುತ್ತೆ. ಇವತ್ತು ಅವಳಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ. ನೀನ್ ಮಾತ್ರ ಅಳ್ಬೇಡ, ನೀನ್ ನನ್ನ ಜೀವ, ನೀನ್ ಹತ್ರ ನನ್ನ ಕೈಲಿ ಸಹಿಸ್ಕೊಳಕ್ಕಾಗಲ್ಲ.
ಬರೀ ಬಾಯಲ್ಲಷ್ಟೇ. ಅವಳು ನನಗೆ ಏನಂತ ಹೇಳೋದ್ಲು ಗೊತ್ತಾ? ನೀನು ಎರಡನೇ ಹೆಂಡತಿ, ನೀನು ಎಷ್ಟೇ ಆದ್ರೂ ನಿನ್ಗೆ ಅಧಿಕಾರ ಇಲ್ಲ, ಅವ್ರು ಯಾವತ್ತಿದ್ರು ನನ್ನ ಗಂಡ, ನನ್ನ ಜೊತೆ ಮಾತ್ರ ಇರ್ತಾರೆ, ನಿನ್ನ ಜೊತೆ ಇರಲ್ಲ, ನೋಡು ನಾನು ಏನು ಮಾಡ್ತೀನಿ ಅಂತವ ಅಂತ ಹೇಳ್ಬಿಟ್ಟೋದ್ರು.
ಏನು, ಅಷ್ಟೆಲ್ಲ ಮಾತಾಡಿದ್ಲ ಅವಳು? ಅವಳಿಗೆ ಇಲ್ಲಿಂದ ಬಂತು ಅಷ್ಟೊಂದು ಧೈರ್ಯ?
ಅದೆಲ್ಲ ನನಗೆ ಗೊತ್ತಿಲ್ಲ ರೀ. ನೀವಿಲ್ಲ ಅಂತಂದ್ರೆ ನನಗೆ ಬದುಕಕ್ಕೆ ಆಗಲ್ಲ ರೀ, ನಾನು ಸತ್ತು ಹೋಗ್ಬಿಡ್ತೀನಿ. ನಿಮಗೆ ನಾನು ಬೇಕಾ ಇಲ್ಲ ಅವಳು ಬೇಕಾ ಡಿಸೈಡ್ ಮಾಡ್ಕೊಳ್ಳಿ.
ಅದು ಏನೇ ಆದ್ರೂ ತಲೆ ಮೇಲೆ ತಲೆ ಬಿದ್ರೂ ನಾನು ನಿನ್ನಂತೆ ಯಾವತ್ತೂ ಬಿಟ್ಕೊಡಲ್ಲ. ನನಗೆ ನೀನಂದ್ರೆ ತುಂಬಾ ಇಷ್ಟ. ಅವಳನ್ ಬೇಕಿದ್ರು ಬಿಡ್ತೀನಿ, ನಿನ್ನನ್ನು ಮಾತ್ರ ಬಿಡೋದಿಲ್ಲ. ಇವತ್ತೇ ಹೋಗಿ ಅವಳು ಗ್ರಹಚಾರ ಬಿಡಿಸ್ತೀನಿ. ನೀನು ಉ, ಊಟ ಮಾಡಿಲ್ವಾ? ಏನಾದ್ರೂ ತಂದ್ಕೊಡ್ತೀನಿ, ಊಟ ಮಾಡ್ಬಿಟ್ಟು ರೆಸ್ಟ್ ಮಾಡು. ನಾನು ಅವಳಿಗೆ ಸರಿಯಾಗಿ ಮಾಡ್ತೀನಿ.
ರೀ, ನೀವು ನನ್ನ ಕೈ ಬಿಡಲ್ಲ ತಾನೇ? ನನಗೆ ನಿಮ್ಮ ಬಿಟ್ಟರೆ ಬೇರೆ ಯಾರೂ ಇಲ್ಲ ರೀ.
ಇಲ್ಲ ಶೋಭಾ, ನಾನು ನಿನ್ನನ್ನು ಮಾತ್ರ ಯಾವತ್ತೂ ಕೈ ಬಿಡಲ್ಲ. ಈಗಲೇ ಹೋಯ್ತೀನಿ ಇರು, ಅವಳಿಗೆ ಸರಿಯಾಗಿ ಮಾಡ್ತೀನಿ, ಬುದ್ಧಿ ಕಲ್ಸ್ಬಿಟ್ಟು ಬರ್ತೀನಿ.
<laughs> ಹೋಗು ಹೋಗು, ನನ್ನ ಹತ್ರನೇ ಅವಳು ಆಟ ತೋರ್ಸಕ್ ಬರ್ತಾಳ, ನನ್ನ ಮೇಲೆ ಕೈ ಮಾಡ್ತಾಳಲ್ವಾ? ಇವತ್ತು ಅವಳಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತಾರೆ. ಆಗ್ಬೇಕು ಹಂಗೆ ಅವಳಿಗೆ. ಹೆಂಗೆ ನಾವು ನಮ್ಮ ಆ್ಯಕ್ಟಿಂಗ್ಗೆ ಯಾರೇ ಆದ್ರೂ ಬೀಳಲೇಬೇಕು ಮಗ. ಓ, ನಮ್ಮಮ್ಮ ಇಲ್ಲೇ ಕೂತೈತೆ, ಮಾತಾಡ್ತೀನಿ. ಏನಮ್ಮ ಇದು, ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿದೀಯಾ? ಅಯ್ಯೋ ಏನಿಲ್ಲ ಕಣೆ, ಒಳಗಡೆ ಬೇಜಾರಾಯ್ತಿತ್ತ, ಅದಕ್ಕೆ ಹೊರಗಡೆ ಬಂದು ಕುತ್ಕೊಂಡೆ, ಇಲ್ಲಿ ಯಾರಾದರೂ ಹೋದ್ರೆ ಮಾತಾಡ್ಸೋಣ ಅಂತ ಹೇಳಿ. ಅಲ್ಲ ಕಣಮ್ಮ, ನೀನು ಅವತ್ತು ನನ್ನ ಹತ್ರ ಏನಂತ ಹೇಳಿದ್ದೆ? ಅವಳು ಅವ್ರ ಅಪ್ಪ ಮನೆಗೆ ಹೋಗ್ಬಿಟ್ಟು ಬರ್ಲಿ, ಬಂದ್ಮೇಲೆ ಅವಳಿಗೊಂದು ಗತಿ ಕಾಣಿಸೋಣ ಅಂತ ಹೇಳಿದ್ದೆ ತಾನೇ? ಆದರೆ ಇವಾಗ ಅದ್ರ ಬಗ್ಗೆ ಯೋಚನೆನೇ ಮಾಡ್ತಿಲ್ವಲ್ಲ ನೀನು? ಅಲ್ಲ, ಇವರಿಬ್ರು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದಾರೆ? ಏನೋ ಗತಿ ಕಾಣಿಸೋಣ ಅಂತ ಮಾತಾಡ್ತಿದಾರಲ್ಲ, ತಡಿ ಅದೇನು ಅಂತ ಕೇಳ್ಕೊಳ್ಳೋಣ. ನಾನೇನು ಸುಮ್ಮನೆ ಕುತ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದೀಯಾ? ಹಾಂ, ಆ ಗೀತಂಗೊಂದು ಗತಿ ಕಾಣಿಸ್ಲೇಬೇಕು, ಇಲ್ಲ ಅಂತ ಅಂದ್ರೆ ಸರಿ ಹೋಗಲ್ಲ. ಏನು, ಇವ್ರು ನನ್ನ ಬಗ್ಗೆ ಮಾತಾಡ್ತಿದಾರಾ? ಅಮ್ಮ, ನೀನು ಅವಳಿಗೆ ಒಂದು ಗತಿ ಕಾಣಿಸ್ಲೇಬೇಕು ಅಮ್ಮ, ಇಲ್ಲ ಅಂತಂದ್ರೆ ಅಣ್ಣಂಗೆ ಇನ್ನೊಂದು ಮದುವೆ ಮಾಡೋಕ್ಕೂ ಆಗೋದಿಲ್ಲ, ಕೈ ತುಂಬ ವರದಕ್ಷಿಣೆ ತಗೊಳಕ್ಕೂ ಆಗೋದಿಲ್ಲ. ಹೌದು ಮಗಳೇ, ನಾನು ಅದೇ ಆಸೆನಲ್ಲಿ ಇದ್ದೀನಿ. ಈಗ ಪಕ್ಕದೂರಲ್ಲಿ ಒಬ್ರು ಗೌಡ್ರವ್ರೆ, ಅವರು ಬೇಕಾದಷ್ಟು ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾರೆ. ಹುಡುಗಿ ಒಂಚೂರು ಕಪ್ಪು ಅನ್ನೋದು ಬಿಟ್ರೆ ಇನ್ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಈಗ ಅದಕ್ಕೆ ನಾನೇ ಯೋಚನೆ ಮಾಡ್ತಾ ಇದ್ದೀನಿ, ಇವಳಿಗೆ ಏನಾದರೂ ಒಂದು ಗತಿ ಕಾಣಿಸ್ಬೇಕಲ್ಲ ಅಂತವ.
ಅಯ್ಯೋ ಮನೆ ಹಾಳಿರಾ, ಹಾಂ, ನಾನು ನಿಮ್ಗೆ ಎಷ್ಟು ಸೇವೆ ಮಾಡಿದೆ. ಹಾಂ, ಕೆಲಸದವಳು ಮನೆ ಕೆಲಸದವಳಿಗಿಂತ ಕಡಿಯ ಕಂಡ್ರು ನನ್ನ ಗಂಡನ ಮನೆ ಹೋಗ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಜೀವನ ಮಾಡ್ಕೊಂಡು ಹೋಗೋಣ ಅಂತ ನಾನು ಅಷ್ಟೊಂದು ಕಷ್ಟಪಟ್ಕೊಂಡು ಜೀವನ ಮಾಡ್ತಾ ಇದ್ದೆ, ನನ್ನನ್ನೇ ಕೊಲ್ಲಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀರಾ? ಹಾಂ, ನಿಮ್ಮ ಮಗನಿಗೆ ಇನ್ನೊಂದು ಮದುವೆ ಮಾಡ್ತೀರಾ? ದುಡ್ಡಿನ ಭೂತ ಹೋಗ್ತೈತೆ ನಿಮ್ಮ ತಲೆಯಲ್ಲಿ, ದುಡ್ಡುಗೋಸ್ಕರ ಏನು ಬೇಕಾದರೂ ಮಾಡ್ತೀರಾ. ಮಾಡ್ತೀನಿ, ಇನ್ಮೇಲೂ ನಾನು ಇದೇ ಥರ ನಿಮಗೆ ಸೇವೆ ಮಾಡ್ಕೊಂಡಿದ್ರೆ ಸರಿ ಹೋಗಲ್ಲ. ನಾನು ನಾನು ಇನ್ನೊಂದು ಮುಖ ನಿಮಗೆ ತೋರಿಸ್ತೀನಿ ಮಗಳೇ. ಈಗ ನನಗೆ ಪಕ್ಕದೂರಲ್ಲಿ ಒಬ್ಬರು ಮಾಟಗಾರವ್ರೆ, ಹ್ಞೂ, ಅವ್ರ ಕೈ ಹಾಕಿದ ಕೆಲಸ ಒಂದು ಕೆಟ್ಟಿಲ್ಲ. ಹ್ಞೂ, ಅವ್ರ ಕೈಲಿ ಮಾಟ ಮಾಡಿಸ್ಬಿಟ್ರೆ ಹೆಂಗಿರುತ್ತೆ? ಆಗ ನಮ್ಮ ಕೈಗೆ ಕೊಳೆನೂ ಮೆತ್ಕೊಳ್ಳಲ್ಲ, ಇವಳಿಗೇನಾಯಿತು ಅಂತ ಯಾರಿಗೂ ಗೊತ್ತಾಗಲ್ಲ. ಏನು ಮಾಟ ಮಂತ್ರನ? ಅದೆಲ್ಲ ಈಗಿನ ಕಾಲದಲ್ಲಿ ಎಲ್ಲಿ ನಡೆಯುತ್ತಮ್ಮ? ಹಾಂ, ನನಗೇನೋ ಅದ್ರ ಮೇಲೆ ನಂಬಿಕೆ ಇಲ್ಲ. ಅಯ್ಯೋ, ನೀನು ಆ ಥರ ಎಲ್ಲ ಅನ್ಲೇ ಬೇಡಮ್ಮ, ಅದೆಲ್ಲ ನಡೆದೇ ನಡೆಯುತ್ತೆ. ಹ್ಞೂ ಸರಿ, ಅದೇ ಒಳ್ಳೆ ದಾರಿ ಅಂತ ಅನ್ನಿಸ್ತೈತೆ ನನಗೆ. ಇವತ್ತೇ ಹೋಗ್ತೀನಿ ಅವ್ರ ಹತ್ರ. ಸರಿ ಅಮ್ಮ, ನೀನು ಹಂಗಾದ್ರೆ ಅವ್ರ ಹತ್ರ ಹೋಗಿ ಇವತ್ತೇನೇನೆ ಅದು ಏನೈತೆ ಎಲ್ಲ ಮಾಡಿಸ್ಕೊಂಬಂದು ಇವಳ್ಗೊಂದು ಗತಿ ಕಾಣಿಸು. ಆಗಲೇ ನಾವೆಲ್ಲ ನೆಮ್ಮದಿಯಾಗಿರೋಕ್ಕಾಗೋದು. ಅಲ್ಲ, ನಾನು ಇವ್ರು ನೆಮ್ಮದಿ ಕೆಡೋಂಥ ಕೆಲಸ ಏನು ಮಾಡಿದ್ದೀನಿ ಅಂತ ನನ್ನ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಇವ್ರಿಗೆ?
ಹೇ ಪುಷ್ಪ, ಪುಷ್ಪ ಎಲ್ಲೇ ಇದೆಯಾ? ಬಾರೆ ಹೊರಗಡೆ.
ಏನು ಮನೆಗೆ ಬರ್ತಾನೆ ಕೂಗಾಡ್ಕೊಂಡ್ ಬರ್ತಿದ್ದಿಲ್ಲ, ಏನು ಸಮಾಚಾರ?
ಹೇ, ನಿನ್ಗೆ ಯಾರೇ ಶೋಭನ್ ಮನೆಗೆ ಹೋಗು ಅಂತ ಹೇಳಿದ್ದು? ಅಲ್ಲಿ ಹೋಗಿ ಅವಳಿಗೆ ಬಾಯಿಗೆ ಬಂದಾಗ ಮಾತಾಡಿ ಅವಳಿಗೆ ಹೊಡೆದು ಗಲಾಟೆ ಮಾಡಿ ಬಂದಿದೀಯ ಅಂತಲ್ಲ, ನೀನು ಮಾನ ಮರ್ಯಾದೆ ಇಲ್ವಾ?
ಓಹೋ, ಇವಾಗ ಬರ್ತಾ ಇದೆಯಾ ನಿನಗೆ ಮಾನ ಮರ್ಯಾದೆ? ಹಾಂ, ಕಟ್ಕೊಂಡು ಹೆಂಡ್ತಿ ಮನೇಲಿ ಇರ್ಬೇಕಾದ್ರೆ ಇನ್ನೊಬ್ರ ಜೊತೆ ಸಂಬಂಧ ಇಟ್ಕೊಂಡಿರುವಾಗ ಮಾನ ಮರ್ಯಾದೆ ಇರ್ಲಿಲ್ವಾ ನಿನಗೆ?
ಏ, ನಾಲ್ಗೆ ಹಿಡಿದು ಮಾತಾಡು. ಹಾ, ಏನ್ ನಾಲ್ಗೆ ಉದ್ದ ಇದೆ, ಎಲ್ ಬಿಲ್ಲದ ನಾಲ್ಗೆ ಅಂತ ಹೇಳಿ ಹರಿಬಿಡ್ತಾ ಇದೀಯಾ? ಹಾ, ನನ್ ಗಂಡ್ಸು ಕಣೆ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಅದನ್ನ ಕೇಳಕ್ ನೀನ್ ಯಾವಳೆ?
ಏನು ನನ್ನೇ ಯಾರು ಅಂತ ಕೇಳ್ತಾ ಇದ್ದೀರಾ? ನಾನು ಸಾವಿರಾರು ಜನದ ಮುಂದೆ ತಾಳಿ ಕೊಟ್ಟಿಸ್ಕೊಂಬಂದಿರೋ ನಿಮ್ಮ ಹೆಂಡ್ತಿ.
ಏಯ್, ಅವಳನ್ನ ನಾನು ಮದ್ವೆ ಆಗಿದ್ದೀನಿ ಕಣೆ. ಹಾ, ನಿನ್ನನ್ನ ನಮ್ಮಪ್ಪ ಬಲವಂತದಿಂದ ಮದುವೆ ಮಾಡಿದ್ದು. ನನ್ಗೆ ಇಷ್ಟನಾ ಕಷ್ಟನಾ ಏನು ಕೇಳದೆ ನಿನ್ನ ತಂದು ಗಂಟು ಹಾಕ್ಬಿಟ್ರು. ಹಾ, ನಾನು ನಿನಗೇನು ಕಮ್ಮಿ ಮಾಡಿಲ್ವಲ್ಲ, ನಿನ್ನ ಚೆನ್ನಾಗೇ ನೋಡ್ಕೋತಾ ಇದ್ದೀನಲ್ಲ. ನನಗೆ ಅವಳಂದ್ರೇನೆ ಇಷ್ಟ.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಕಟ್ಕೊಂಡು ಹೆಂಡ್ತಿ ಮುಂದ್ಗಡೆ ಕಂಡೋಳು ಇಷ್ಟ ಅಂತ ಹೇಳ್ತೀಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ?
ನಾಚಿಕೆ ಯಾಕೆ ಆಗ್ಬೇಕು? ನನ್ ಗಂಡ್ಸು ಕಣೆ, ಒಂದಿಲ್ಲ ಅಂತ ಅಂದ್ರೆ ಒಂಬತ್ತು ಮದ್ವೆ ಆಯ್ತೀನಿ, ನೀನ್ ಯಾವಳೆ ಕೇಳಕ್ಕೆ?
ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ನಿನ್ನ ಜೈಲ್ಗೆ ಹಾಕ್ತಾರಲ್ಲ, ಆವಾಗ ಗೊತ್ತಾಗುತ್ತೆ ನಿನಗೆ, ಆವಾಗ ಬುದ್ಧಿ ಬರುತ್ತೆ. ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ, ಹಾಂ, ಆ ಮಗಳಿರ್ಬೇಕಾದ್ರೆ ಈ ಥರ ಕೆಲಸ ಮಾಡಿದಿಲ್ಲ, ನಿನಗೆ ನಾಚಿಕೆ ಆಗಬೇಕು.
ನೋಡೆ, ನೀನು ಏನ್ ಹೇಳಿದ್ರು ಅಷ್ಟೇ, ನೀನು ಅವಳ ಮನೆಗೆ ಹೋಗಿ ಗಲಾಟೆ ಮಾಡಿರೋದು ನನಗಿಷ್ಟ ಆಗ್ಲಿಲ್ಲ. ನೀನು ಇವತ್ತೇನೇನೆ ಹೋಗಿ ಅವಳ ಹತ್ರ ಕ್ಷಮೆ ಕೇಳಬೇಕು.
ಏನು, ನಾನು ಹೋಗಿ ಅವಳ ಹತ್ರ ಕ್ಷಮೆ ಕೇಳಬೇಕಾ? ನಾನು ಸತ್ರು ಅದನ್ನು ಮಾಡೋದಿಲ್ಲ. ಅಲ್ಲ ಕಣೋ, ಈಗ ಬಂದಿದೆಯಲ್ಲ ಗಂಡಸು ನಾನು ಅಂತ ಹೇಳ್ಕೊಂಡು, ಹಾಂ, ಕಂಡೋರ್ ಮನೆಗೆ ಹೋಯ್ತಿದ್ದಲ್ಲ, ನಿನಗೆ ಮನೇಲಿ ಹೆಂಡತಿ ಇದ್ದಾಳೆ, ಒಂದು ಮಗು ಇದೆ, ಅವ್ರಿಗೆ ಮೋಸ ಮಾಡಬಾರ್ದು ಅನ್ನೋದು ಗೊತ್ತಾಗ್ಲಿಲ್ವಾ?
ನಾನೇ ನಿಮಗೆ ಮೋಸ ಮಾಡಿದ್ವಲ್ಲ, ನಿನ್ಗೇನ್ ಕಮ್ಮಿ ಆಗಿದೆ? ನಿನ್ಗೆಲ್ಲ ತಂದು ಹಾಕಿದ್ದೀನಲ್ಲ, ನಿನ್ನೇನ್ ಬೀದಿಗೆ ಬಿಟ್ಟಿದ್ದೀನ? ನಿನ್ನ ಅಚ್ಚುಕಟ್ಟಾಗಿ ಮನೆಯಲ್ಲೇ ಇದೆಯಾ ತಾನೇ?
ನೋಡು, ನನಗದೆಲ್ಲ ಗೊತ್ತಿಲ್ಲ. ಒಂದು ನೀನು ನನ್ನ ಜೊತೆ ಇರಬೇಕು, ಇಲ್ಲ ಅವಳ ಜೊತೆ ಇರಬೇಕು. ನಿನಗೆ ನಾನು ಬೇಕಾ ಅವಳು ಬೇಕಾ ಡಿಸೈಡ್ ಮಾಡ್ಕೊ.
ಏ, ನೀನು ಎಷ್ಟು ಹೇಳಿದ್ರು ಅಷ್ಟೇ ಕಣೆ, ನನ್ಗೆ ಅವಳೇ ಮುಖ್ಯ. ಅವಳನ್ ಬಿಟ್ರೆ ನನ್ಗೆ ಇನ್ನೇನು ಬೇಕಾಗಿಲ್ಲ. ನೋಡು, ನೀನು ಹೋಗೋದಾದ್ರೆ ಈ ಕ್ಷಣನೇ ಮನೆ ಬಿಟ್ಟು ಹೋಗು. ನನ್ನ ಮನೆಯಲ್ಲಿ ನೀನು ಇರ್ಕೂಡ್ದು. ನನ್ನ ಮಗಳು ನನ್ನ ಜೊತೆ ಇರ್ತಾಳೆ. ನನಗೆ ಅವಳು ನೋಡ್ಕೊಳ್ಳೋದು ನನಗೆ ಗೊತ್ತು.
ಏನು ಮಗಳ? ಮಗಳು ಅನ್ನೋ ಬೆಲೆ ಪ್ರೀತಿ ಇದ್ದಿದ್ರೆ ನೀನು ಈ ಕೆಲಸ ಮಾಡ್ತಿರ್ಲಿಲ್ಲ. ನನ್ನ ಮಗಳು ಯಾವತ್ತಿದ್ರೂ ನನ್ನ ಜೊತೆನಲ್ಲೇ ಇರ್ತಾಳೆ. ಹಾಗೆ ಇನ್ನೊಂದು ವಿಷಯ, ಈ ಮನೆ ಬಿಟ್ಟು ನಾನು ಹೊರಗಡೆ ಹೋಯ್ತೀನಿ ಅಂತ ಮಾತ್ರ ಕನ್ಸು ಕಾಣಬೇಡ. ಯಾವುದೇ ಕಾರಣಕ್ಕೂ ನಾನು ಈ ಮನೆ ಬಿಟ್ಟು ಹೊರಗಡೆ ಹೋಗೋದಿಲ್ಲ. ಇವತ್ತೇ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ನಿನ್ನ ಮೇಲೆ ಅವಳ ಮೇಲೆ ಇಬ್ಬರ ಮೇಲೂ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಅದೇನು ಮಾಡ್ತೀಯಾ ಮಾಡ್ಕೊ.
ಏನೋ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀಯ? ನಿನ್ನ ಸ್ಟೇಷನ್ವರೆಗೂ ಹೋಗಕ್ ಬಿಟ್ರೆ ತಾನೇ ಕಂಪ್ಲೇಂಟ್ ಕೊಡೋದು. ನೀನ್ ಇಲ್ಲೇ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ.
ಹುಟ್ಲಿಲ್ಲ ಅಂತ ಅನ್ನಿಸ್ತೀಯಾ? ನಾನು ನಿನ್ಗೆ ಏನು ಗತಿ ಕಾಣಿಸ್ತೀನಿ ನೋಡು. ಈಗಲೇ ಸ್ಟೇಷನ್ಗೆ ಹೋಯ್ತೀನಿ. ಪೊಲೀಸ್ನವ್ರು ಕರ್ಕೊಂಬಂದು ನಿನ್ನ ಒದ್ದು ಒಳಗೆ ಹಾಕಿಸ್ಲಿಲ್ಲ ಅಂತಂದ್ರೆ ಕೇಳೋ. ಅಮ್ಮ!
ಸ್ಟೇಷನ್ಗೆ ಹೋಯ್ತೀನಿ ಸ್ಟೇಷನ್ಗೆ?
ಅಯ್ಯೋ ಬೇವರ್ಸಿ ನನ್ನ ಮಗನೇ, ಆ ಅವಳು ಯಾವಳ ಮೂರನೇ ವ್ಯಕ್ತಿಗೋಸ್ಕರ ಕಟ್ಕೊಂಡು ಹೆಂಡ್ತಿನ ಈ ಥರ ಒದ್ದು ಒಡೆದು ಹಿಂಸೆ ಕೊಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗಬೇಕು. ನಾನು ಇದನ್ನು ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟೇ ಬರ್ತೀನಿ, ಈ ಥರ ಚಿತ್ರ ಹಿಂಸೆ ಕೊಡ್ತಿದ್ದಾನೆ ನನಗೆ ಅಂತ. ಆಗಿದ್ದಾಗಲಿ, ನಾನು ಮಾತ್ರ ಈಗಂತೂ ಸುಮ್ಮನೆ ಇರೋದೇ ಇಲ್ಲ. ಇಷ್ಟು ದಿನ ಸಹಿಸ್ಕೊಂಡೋಗಿದ್ದೆ ಹೆಚ್ಚಾಯಿತು ನಿನ್ನ.
ಕಂಪ್ಲೇಂಟ್ ಕೊಡ್ತೀನಿ ಕಂಪ್ಲೇಂಟಾ? ಈಗ ನಿನ್ನ ನಮ್ಮ ಮನೆ ಒಳಗಡೆ ಇದ್ರೆ ತಾನೇ ನಿನ್ನ ಕಂಪ್ಲೇಂಟ್ ಕೊಡೋದು. ಈಗಲೇ ನಿನ್ನ ಮನೆಯಿಂದ ಆಚೆಗೆ ಹಾಕ್ತಾ ಇದ್ದೀನಿ. ಏನ್ ಮಾಡ್ತೀಯ ಮಾಡ್ಕೊ ಹೋಗು.
ಯಾವುದೇ ಕಾರಣಕ್ಕೂ ನಾನು ಈ ಮನೆ ಬಿಟ್ಟು ಆಚೆ ಹೋಗೋದಿಲ್ಲ.
ಆಚೆ ಹೋಗದೆ ಇನ್ನೇನೇ ಮಾಡ್ತೀಯಾ? ನಿನ್ನ ಯಾವನ್ನೇ ಮನೆ ಒಳಗಡೆ ಇಟ್ಕೊಳ್ಳೋದು? ಆ ಇಷ್ಟು ದಿನ ನಿನಗೆ ಗೊತ್ತಿರ್ಲಿಲ್ಲ ವಿಷಯ, ನಾನು ಸುಮ್ಮನಿದ್ದೆ. ಈಗ ನಿನಗೆ ವಿಷಯ ಗೊತ್ತಾಯ್ತು ತಾನೇ? ಇನ್ಮೇಲೆ ಯಾವುದೇ ಕಾರಣಕ್ಕೂ ನಾನು ಕದ್ದು ಮುಚ್ಚಿ ಓಡಾಡಲ್ಲ. ರಾಜ್ಯಾರೋಷವಾಗಿ ಅವಳ ಜೊತೆ ಕೈ ಕೈ ಇಟ್ಕೊಂಡು ನೀನು ಮುಂದ್ಗಡೆನೆ ಓಡಾಡ್ತೀನಿ. ಏನೇ ಮಾಡ್ತೀಯಾ?
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ.
ನಿನ್ನ ಮಾಡ್ತೀನಿ ಇರು ನಿನ್ಗೆ.
ಅಮ್ಮ ಬಿಡೋ, ನನ್ನ ಜುಟ್ಟು ಬಿಡೋ.
ಬಾರೆಲಿ ಬೇವರ್ಸಿ, ನನ್ನೇ ಬೇವರ್ಸಿ ಅಂತೀಯ? ಹಾ?
ಅಮ್ಮ ಬಿಡೋ.
ಬಾರೆ, ಹೋಗ್ಬಾರೆ. ಅದೆಲ್ಲಿ ಕಂಪ್ಲೇಂಟ್ ಕೊಡ್ತೀಯ, ಏನು ಕೊಡ್ತೀಯ ಕೊಡೆ. ಈ ಮನೆ ಒಳಗಡೆ ನೀನ್ ಕಾಲಿಗೆ ಕೂಡ್ದು. ಅಷ್ಟು ಮೀರಿ ನೀನು ನಮ್ಮ ಮನೆಯಲ್ಲೇ ಇರಬೇಕು ಅಂತ ಅಂದ್ರೆ ಈಗಲೇ ಹೋಗಿ ಅವಳ ಹತ್ರ ಕ್ಷಮೆ ಕೇಳಬೇಕು. ನಿನ್ ಶೋಭನ ಹತ್ರ ಕ್ಷಮೆ ಕೇಳಿದ್ರೆ ಮಾತ್ರ ಈ ಮನೆಯಲ್ಲಿ ಜಾಗ ನಿನಗೆ. ಇಲ್ಲ ಅಂದ್ರೆ ನಿನ್ ದಾರಿ ನಿನಗೆ, ನನ್ನ ದಾರಿ ನನಗೆ. ನನಗೂ ನಿನಗೂ ಯಾವುದೇ ಸಂಬಂಧ ಇರಲ್ಲ ಇನ್ಮೇಲೆ.